ಸ್ಕಂದ ಷಷ್ಠಿಯ ನಂತರ ಬರುವ ಆರನೇ ತಿಥಿಯನ್ನೇ ಚಂಪಾ ಷಷ್ಠಿ ಎಂದು ಕರೆಯಲಾಗುತ್ತದೆ. ಇದು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿ ದಿನವಾಗಿದ್ದು ಸುಬ್ರಹ್ಮಣ್ಯ ಷಷ್ಠಿ ಎಂದು ಕರೆಯಲಾಗುತ್ತದೆ. ಈ ವರ್ಷ ಚಂಪಾ ಷಷ್ಠಿ ನವೆಂಬರ್ ಇಪ್ಪತ್ತಾರರ ಬುಧವಾರ ಆಚರಣೆಯಾಗುತ್ತಿದೆ. ಕೊಡಗಿನ ಬಹುತೇಕ ದೇವಾಲಯಗಳಲ್ಲಿ ಈ ದಿನ ವಿಶೇಷ ಪೂಜೆ ಸೇವೆಗಳು ಜರುಗಿದವು. ಕೊಡಗಿನ ಪ್ರಮುಖ ಶಿವ ದೇವಾಲಯವಾಗಿರುವ ಮಡಿಕೇರಿಯ ಶ್ರೀ ಓಂಕಾರೇಶ್ವರ ಸನ್ನಿಧಿಯಲ್ಲಿ ಬುಧವಾರ ಚಂಪಾಷಷ್ಠಿ ಅಂಗವಾಗಿ ವಿಶೇಷ ಪೂಜೆ ನಡೆಯಿತು. ಷಷ್ಠಿ ಅಂಗವಾಗಿ ದೇವಾಲಯವನ್ನು ಪುಷ್ಪಗಳಿಂದ ಸಿಂಗರಿಸಲಾಗಿತ್ತು. ನೂರಾರು ಭಕ್ತಾದಿಗಳು ಪಾಲ್ಗೊಂಡು ದೇವರನ್ನು ಪ್ರಾರ್ಥಿಸಿ ಪೂಜೆ ಸಲ್ಲಿಸಿದರು.
ಮಡಿಕೇರಿಯ ಓಂಕಾರೇಶ್ವರ ದೇವಾಲಯ ವ್ಯವಸ್ಥಾಪನಾ ಸಮಿತಿಯ ವತಿಯಿಂದ ಶ್ರೀ ಸುಬ್ರಹ್ಮಣ್ಯ ಷಷ್ಠಿಗೆ ಪೂರ್ವಭಾವಿ ತಯಾರಿಯನ್ನು ನಡೆಸಿಕೊಂಡು ಇಂದು ಬೆಳಿಗ್ಗೆ ಏಳು ಗಂಟೆಯಿಂದಲೇ ಶ್ರೀ ಸುಬ್ರಹ್ಮಣ್ಯ ದೇವರಿಗೆ ಕ್ಷೀರಾಭಿಷೇಕ, ಎಳನೀರಭಿಷೇಕ, ಪಂಚಾಮೃತ ಅಭಿಷೇಕ ಹಾಗೂ ದೆಸೆಗಳ ದೋಷಕ್ಕೆ ಸೇವೆಗಳನ್ನು ಈ ಮೂಲಕ ನಡೆಸಲಾಗ್ತಾ ಇದೆ. ಭಕ್ತಾದಿಗಳು ಹಲವಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಸುಬ್ರಹ್ಮಣ್ಯ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾ ಹೋಗ್ತಾ ಇದ್ದಾರೆ. ಮಹಾಪೂಜೆಯೊಂದಿಗೆ ಪಲ್ಲ ಪೂಜೆ ಅಂತ ನಡೀತದೆ. ಪಲ್ಲ ಪೂಜೆ ಅಂದರೆ ಬಹುಶಃ ನಾವೊಂದು ನಾಲ್ಕೂವರೆ ಸಾವಿರದಿಂದ ಐದು ಸಾವಿರ ಭಕ್ತಾದಿಗಳಿಗೆ ಇಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಈಗಾಗಲೇ ವ್ಯವಸ್ಥೆ ಮಾಡಲಾಗಿದೆ. ಪಲ್ಲ ಪೂಜೆ ನಡೆದ ನಂತರ ಇಲ್ಲಿ ಬ ನೆರೆದಿರುವ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಇರ್ತದೆ.
ಇನ್ನೊಂದೆಡೆ ಮಡಿಕೇರಿಯ ಶ್ರೀ ಮುತ್ತಪ್ಪ ದೇವಾಲಯದ ಆವರಣದಲ್ಲಿರುವ ಶ್ರೀ ಸುಬ್ರಹ್ಮಣ್ಯ ಸನ್ನಿಧಿಯಲ್ಲಿ ಷಷ್ಠಿ ಅಂಗವಾಗಿ ವಿಶೇಷ ಆರಾಧನೆ ನಡೆಯಿತು. ವಿಶೇಷವಾಗಿ ಸನ್ನಿಧಿಯಲ್ಲಿ ದೈವ ಕೋಲಗಳ ಆರಾಧನೆ ನಡೆಯಿತು. ಕುಟ್ಟಿಚಾತನ್, ಪೂವದಿ, ಮುತ್ತಪ್ಪ ಮತ್ತು ಗುಳಿಗ ದೈವಗಳ ದರ್ಶನ ಪಡೆದು ಭಕ್ತರು ಪುನೀತರಾದರು. ಸುಬ್ರಹ್ಮಣ್ಯನ ಸನ್ನಿಧಿಯಲ್ಲಿ ಭಕ್ತರು ನಾಗರಾಜನಿಗೆ ಹಾಲು, ಎಳೆನೀರು ಅರ್ಪಿಸಿ ವಿಶೇಷ ಪೂಜೆ ಸಲ್ಲಿಸಿದರು.
ವಿಶೇಷ ದಿನ ಸುಬ್ರಹ್ಮಣ್ಯ ಷಷ್ಠಿಯ ದಿನವಾಗಿರುವ ಇವತ್ತು ನಮ್ಮ ಮುತ್ತಪ್ಪ ದೇವಾಲಯದಲ್ಲಿ ವಿಶೇಷ ಪೂಜೆಗಳು ಬೆಳಗಿನಿಂದಲೇ ನಡೀತಿದೆ. ಅದರಲ್ಲಿ ವಿಶೇಷವಾಗಿ ಮುತ್ತಪ್ಪ ವೆಳ್ಳಾಟಂ, ಕೋದಿ ವೆಳ್ಳಾಟಂ, ಕುಟ್ಟಿಚಾತನ್ ವೆಳ್ಳಾಟಂ ಕೂಡ ನಡೀತಾ ಇದೆ. ಅದರ ಜೊತೆಗೆ ಸುಬ್ರಹ್ಮಣ್ಯನಿಗೆ ಎಳ್ನೀರಭಿಷೇಕ, ಕ್ಷೀರಾಭಿಷೇಕ ಹಾಗೂ ಹಲವಾರು ಪೂಜೆ ಕಾರ್ಯಗಳು ಬೆಳಗಿನಿಂದ ನಡೆದು ಈಗ ತಾನೇ ಹನ್ನೆರಡುವರೆಗೆ ಮಹಾಮಂಗಳಾರತಿ ಆಗಿ ಈಗ ಅನ್ನ ಸಂತರ್ಪಣೆ ಆಗ್ತಾ ಇದೆ. ಹೆಚ್ಚಿನ ಭಕ್ತಾದಿಗಳು ಕೊಡಗಿನಾದ್ಯಂತ ಬರ್ತಾ ಇದ್ದಾರೆ. ಹಾಗೆ ಇವತ್ತು ಸಾಯಂಕಾಲ ಕೂಡ ಇಲ್ಲಿ ಪೂಜೆಗಳು ನಡೀತಾ ಇದೆ. ಸಾಯಂಕಾಲ ರಂಗಪೂಜೆ ಕೂಡ ನಡೀತಾ ಇದೆ. ಅದರ ವಿಶೇಷ ಇವತ್ತು ಬೆಳಗಿನಿಂದ ಸಾಯಂಕಾಲವರೆಗೆ ಹಲವಾರು ಪೂಜೆ ಕೈಂಕರ್ಯಗಳು ನಡೀತಾ ಇದ್ದು ಹಲವಾರು ಭಕ್ತಾಭಿಮಾನಿಗಳು ಬಂದು ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ.